ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು four thousand five hundred square feet ನ ಮನೆ, ಮಾರಾಟಕ್ಕಿರುವಂಥ ಮನೆಯನ್ನು ತೋರಿಸ್ತಾ ಇದ್ದೇನೆ. ಇದರಲ್ಲಿ ಟೋಟಲ್ ಆರು ಬೆಡ್ರೂಮ್ ಇದೆ. ಕೆಳಗಡೆ ಮೂರು ಮತ್ತು ಮೇಲ್ಗಡೆ ಮೂರು. ತುಂಬ ಭವ್ಯವಾದ ಬಂಗಲೆ ಥರ ಇದೆ ಈ ಮನೆ. ಓಕೆ, ಒಳಗಡೆ ಹೊರಗಡೆಗಿಂತಲೂ ಒಳಗಡೆ ಸೂಪರ್ ಆಗಿದೆ. ನಾನು ಈ ಮ- ಮನೆಯ ಫುಲ್ ಡೀಟೇಲ್ ಅನ್ನು ನಿಮಗೆ ಹೇಳ್ತಾ ಇದ್ದೀನಿ. ಆ, ಇದು ಟೋಟಲ್ ಬಂದುಬಿಟ್ಟು ಇಪ್ಪತ್ತಾರು ಸೆನ್ಸ್, ಕ್ಲಿಯರ್ ರೆಕಾರ್ಡ್ ಇರುವಂತಹ ಇಪ್ಪತ್ತಾರು ಸೆನ್ಸ್ ಜಾಗದಲ್ಲಿದೆ. ಆ, ಈ ಮನೆಯ ಒಳಗಡೆ ಯಾವ ರೀತಿ ಇದೆ ಅಂತ ಹೇಳಿ ನಾನು ನಿಮಗೆ ಈಗ ತೋರಿಸ್ತಾ ಇದ್ದೇನೆ. ಸರ್ ಬನ್ನಿ. ಆ, ಮೊದಲು ನಾನು ನಿಮಗೆ ಸೀಟ್ ಔಟ್ ತೋರಿಸ್ತೇನೆ ನೋಡಿ. ಸೀಟ್ ಔಟ್ ಯಾವ ಯಾವ ರೀತಿ ಇದೆ ಅಂತ ಹೇಳಿ. ಆ, ಕೆಳಗಡೆ ಕಂಪ್ಲೀಟ್ ಆಗಿ ಮಾರ್ಬಲ್ ಹಾಕಿದ್ದಾರೆ. ಹಾಗೇನೆ ಇಲ್ಲಿ ಗ್ರಿಲ್ ವಿತ್ ಗ್ಲಾಸ್ ಅದು ಕೂಡ ಅಳವಡಿಸಿದ್ದಾರೆ ನೋಡಿ. ಪಿಲ್ಲರ್ ಆಗುವ ಈ ಗೋಡೆ ಏನಿದೆ ಕಂಪ್ಲೀಟ್ ಸೀಲಿಂಗ್ ಕಾಣ್ಬೋದು. ಇನ್ನು ನಾವು ಮನೆಯ ಒಳಾಂಗಣ ಯಾವ ರೀತಿ ಇದೆ ಅಂತೇಳಿ ನಾನು ನಿಮ್ಗೆ ತೋರಿಸ್ತೇನೆ. ಬನ್ನಿ ಸರ್. ವಾವ್, ಸೂಪರ್ ಆಗಿದೆ ನೋಡಿ. ವಿಶಾಲವಾದ ಹಾಲ್ ಅಂತ ಹೇಳ್ಬೋದು. ಟ್ವೆಂಟಿ ಬೈ ಟ್ವೆಂಟಿ ಫೈವ್, ಇಪ್ಪತ್ತು ಇಂಟು ಇಪ್ಪತ್ತೈದು ಸೈಜ್ ಅಲ್ಲಿ ಇರ್ಬೋದು ಅಂದಾಜು ಈ ಹಾಲ್. ಒಮ್ಮೆ ತೋರಿಸಿ ಸರ್, ಕಂಪ್ಲೀಟ್ ಆಯ್ತು. ಎರಡು ವಿಂಡೋ ಬಂದಿದೆ ಒಂದು ಹಾಲ್ ಅಲ್ಲಿ. ಫುಲ್ ತೋರಿಸಿ, ಮೇಲ್ಗಡೆ ತೋರಿಸಿ. ಸೀಲಿಂಗ್ ಎಲ್ಲ ನೋಡಿ, ಸಖತ್ತಾಗಿದೆ ಸೀಲಿಂಗ್. ಹಾಗೆ ಇಲ್ಲೊಂದು ಚಿಕ್ಕ ಹಾಲ್ ಇದೆ ನೋಡಿ, ಇಲ್ಲೊಂದು ರೂಮ್ ಇದೆ. ಇದು ಆಫೀಸ್ ರೂಮ್ ತರ ಬಳಸಬಹುದು ಬೇಕಿದ್ರೆ. ಇದು ಕೂಡ ತೋರಿಸಿ. ಈ ಕೋಣೆಯಲ್ಲಿ, ಈ ರೂಮ್ ಅಲ್ಲೂ ಕೂಡ ಒಂದು ವಿಂಡೋ ಇದೆ. ಈ ರೂಮ್ ಅಲ್ಲೂ ಕೂಡ ಒಂದು ವಿಂಡೋ ಇದೆ. ಇನ್ನು ನಾವು ನಿಮಗೆ ತೋರಿಸ್ತಿರುವಂತದ್ದು ಡೈನಿಂಗ್ ಹಾಲ್. ಬನ್ನಿ ಸರ್. ಈ ಡೈನಿಂಗ್ ಹಾಲ್ ಕೂಡ ಅಷ್ಟೇ ವಿಶಾಲವಾಗಿದೆ. ಇಲ್ಲಿ ಟಿವಿ ಇರುವಂತ ಒಂದು ಶಾಪಿಂಗ್ ಕೂಡ ಕಾಣ್ತಿದೆ. ಅಲ್ಲಿ ನೋಡಿ, ಶೋಕೇಸ್ ಇದೆ. ಒಮ್ಮೆ ಸುತ್ತ ತೋರಿಸಿ ಸರ್ ಒಮ್ಮೆ. ಟಿವಿ ತೋರಿಸಿ ಸರ್.
ಈಗ ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಈ ಮನೆಯ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಓಕೆ, ತುಂಬಾ ದೊಡ್ಡದಾಗಿದೆ. ಬನ್ನಿ, ಕಾಣ್ಬೋದು ಯಾವ ರೀತಿ ಆಲ್ರೆಡಿ ನೋಡಿ ಇನ್ಸ್ಟಾಲ್ ಮಾಡಿರುವಂತಹ ಕಬರ್ಡ್ಗಳನ್ನು, ರ್ಯಾಕ್ಗಳನ್ನು ಎಷ್ಟು ಐಟಮ್ ಬೇಕಾದ್ರೂ ಇಡ್ಬೋದು. ಮುಂದೆ ತೋರಿಸ್ತೀನಿ. ಎರಡು ವಿಂಡೋ ಬಂದಿದೆ ಅಂತ, ಎರಡು ವಿಂಡೋ ಬಂದಿದೆ. ಈಗ ರೂಮ್ ಅಂದಾಜು ನಾವು ನಿಮಗೆ ಇನ್ನೊಂದು ಬೆಡ್ರೂಮ್, ಈ ಮನೆಯ ಇನ್ನೊಂದು ಬೆಡ್ರೂಮ್ ಅಂತ ತೋರಿಸ್ತಾ ಇದ್ದೇವೆ. ಬನ್ನಿ. ಇದು ಕೂಡ ಹಾಗೆ ಆ ದೊಡ್ಡ ಸೈಜ್ ನಲ್ಲೇ ಇದೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟೇ. ಆದ್ರೂ ಆ ಸಾಧಾರಣ ಮನೆಯಲ್ಲಿ ಇರುವಂತದ್ದೆಲ್ಲ ದೊಡ್ಡ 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 ಕೋಣೆಯಲ್ಲಿ ಇರುವಂತ ಮನೆ ಇದು. ಓಕೆ, ಇದು ಕೂಡ ಹಾಗೆ ಎಲ್ಲ ಕಬರ್ಡ್ಗಳಿದೆ, ಬೇಕಾದಷ್ಟು ಐಟಮ್ಗಳೆಲ್ಲ ಇಡ್ಬೋದು. ಇಲ್ಲಿ ಕೂಡ ಎರಡು ವಿಂಡೋ ಬಂದಿದೆ ನೋಡಿ, ಎರಡು ವಿಂಡೋ ಇದೆ, ಎರಡು ವಿಂಡೋ ಕೊಟ್ಟಿದ್ದಾರೆ. ಈ ಮನೆಯ ಪ್ರಮುಖ ಕೋಣೆ ಅಂದ್ರೆ ಕಿಚನ್ ರೂಮ್ ಅನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಬನ್ನಿ ಸರ್. ತುಂಬಾ ವಿಶಾಲವಾದಂತಹ ಕಿಚನ್ ರೂಮ್ ನೋಡಿ ಯಾವ ರೀತಿ ಬಂದಿದೆ. ಕಂಪ್ಲೀಟ್ ಮಾರ್ಬಲ್ ವರ್ಕ್ ಇದೆ, ಗ್ರಾನೈಟ್ ಎಲ್ಲ ಮಾರ್ಬಲ್ ಮಾಡಿದ್ದಾರೆ. ವಾಶ್ ಬೇಸಿನ್ ನೋಡಿ, ಎಷ್ಟು ಐಟಮ್ ಬೇಕಾದ್ರೂ ಇಡಬಹುದು. ಈ ಲೇಟೆಸ್ಟ್ ಮಾಡರ್ನ್ ಸ್ಟವ್ ಏನಿದೆ ಅದು ಕೂಡ ಇದೆ. ಹಾಗೆ ಇಲ್ಲೊಂದು ಸ್ಟೋರ್ ರೂಮ್ ಇದೆ. ಸ್ಟೋರ್ ರೂಮ್ ನಿಮಗೆ ತೋರಿಸ್ತಾರೆ, ಸ್ಟೋರ್ ರೂಮ್ ತೋರಿಸಿ. ಇಲ್ಲೊಂದು ಕಿಚನ್ ಅಲ್ಲಿ ಫ್ಯಾನ್ ಕೂಡ ಮಾಡಿದ್ದಾರೆ. ಸೀಲಿಂಗ್ ತೋರಿಸಿ. ಇನ್ನು ಈ ಮನೆಯಲ್ಲಿರುವಂತಹ ಬಾತ್ರೂಮ್ ಟಾಯ್ಲೆಟ್ ಅನ್ನು ತೋರಿಸ್ತಾ ಇದ್ದೇವೆ. ಸರ್ ಬನ್ನಿ. ನೋಡಿ, ಬಾತ್ರೂಮ್ ಕಾಮನ್ ಬಾತ್ರೂಮ್. ಓಕೆ, ಇಲ್ಲಿ ಅಟ್ಯಾಚ್ ಯಾವ್ದ್ರಲ್ಲೂ ಕೊಡ್ಲಿಲ್ಲಲ್ಲ, ಬಾತ್ರೂಮ್ ಅಲ್ಲಿ ಯಾವ ರೂಮ್ ಅಲ್ಲಿ ಯಾವ್ದ್ರಲ್ಲೂ ಅಟ್ಯಾಚ್ ಇಲ್ಲ. ಕಾಮನ್ ರೂಮ್ ಮಾಡ್ಕೊಟ್ಟಿದ್ದಾರೆ, ದೊಡ್ಡದಾಗಿದೆ ಕಾಮನ್ ರೂಮ್, ವಿಶಾಲವಾದಂತಹ ಬಾತ್ರೂಮ್. ಓಕೆ, ತೋರಿಸಿ. ಇನ್ನೊಂದು ಟಾಯ್ಲೆಟ್ ಕೂಡ ಇದೆ. ಇದೆ. ಕ್ಲೋಸ್ ಮಾಡಿ. ಇಲ್ಲೊಂದು ವಾಶ್ ಬೇಸಿನ್ ಕೊಟ್ಟಿದ್ದಾರೆ ಅಂತ ತೋರಿಸಿ. ಇನ್ನು ನಾವು ಈ ಮನೆಯ ಮೇಲ್ಮಹಡಿಗೆ ಹೋಗ್ತಾ ಇದ್ದೇವೆ. ಸರ್ ಬನ್ನಿ. ಕಂಪನಿ ಇದೆ, ಕಂಪ್ಲೀಟ್ ಆಗಿ ಸ್ಟೀಲ್ ಅಲ್ಲಿ ಕಂಪ್ಲೀಟ್ ಸ್ಟೀಲ್ ಅಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡಿ, ದೊಡ್ಡ ವಿಂಡೋ ಕೊಟ್ಟಿದ್ದಾರೆ ನೋಡಿ. ಇದನ್ನ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದಿಲ್ಲ ನಿಮ್ಗೆ.
ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಿದ್ದಂತೆ ಲೆಫ್ಟ್ ಸೈಡ್ ಅಲ್ಲಿ ವಾಶ್ ಬೇಸಿನ್ ಕೊಟ್ಟಿದ್ದಾರೆ. ಹಾಗೇನೆ ಒಂದು ಬಾತ್ರೂಮ್, ಟಾಯ್ಲೆಟ್ ಬಾತ್ರೂಮ್ ಕೊಟ್ಟಿದ್ದಾರೆ. ಓಕೆ, ಕಾಮನ್ ಬಾತ್ರೂಮ್ ನೋಡಿ ತೋರಿಸಿ. ವರಾಂಡ ತರ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ. ಆ, ಹಾಗೇನೆ ಆ, ಇಲ್ಲಿ ನೋಡಿ ಫಸ್ಟ್ ಫ್ಲೋರ್ ಒಂದು ಬೆಡ್ರೂಮ್ ತೋರಿಸಿದ್ದಾರೆ. ಈ ಬೆಡ್ರೂಮ್ ವಿಶೇಷತೆ ಏನಂದ್ರೆ ಈ ಬೆಡ್ರೂಮ್ ನಲ್ಲಿ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ ನೋಡಿ. ತುಂಬಾ ದೊಡ್ಡದಾದಂತಹ ಇದು ಹೇಳ್ಬೋದು ಬೆಡ್ರೂಮ್. ಇಲ್ಲೊಂದು ವಿಂಡೋ ಇದೆ. ಹಾಗೆ ಒಂದು ಬಾತ್ರೂಮ್ ತೋರಿಸಿ, ಟಾಯ್ಲೆಟ್ ಬಾತ್ರೂಮ್ ತೋರಿಸಿ. ಇಲ್ಲೊಂದು ರ್ಯಾಕ್ ಕೊಟ್ಟಿದ್ದಾರೆ. ರ್ಯಾಕ್ ಹಾಕ್ತಿದ್ದಾರೆ. ಹಾಗೆ ಇನ್ನೊಂದು ಬೆಡ್ರೂಮ್ ಇದೆ ನೋಡಿ. ಮೊದಲ ಮಹಡಿಯ ಇನ್ನೊಂದು ಬೆಡ್ರೂಮ್, ಸೆಕೆಂಡ್ ಬೆಡ್ರೂಮ್ ಇಲ್ಲಿದೆ, ತೋರಿಸ್ತಾರೆ. ಓಕೆ, ಇನ್ನು ಥರ್ಡ್ ಬೆಡ್ರೂಮ್ ಇಲ್ಲಿದೆ, ಲಾಕ್ ಮಾಡಿದ್ದಾರೆ. ಓಕೆ, ಒಟ್ಟು ಮೂರು ಬೆಡ್ರೂಮ್, ಫಸ್ಟ್ ಫ್ಲೋರ್ ನಲ್ಲಿ ಕೂಡ ಮೂರು ಬೆಡ್ರೂಮ್ ಇದೆ. ಹಾಗೆಯೇ ಇಲ್ಲಿ ಮೇಲ್ಗಡೆ ಹೋಗುವಂತ ಸ್ಟೇರ್ ಮಾಡಿದ್ದಾರೆ ನೋಡಿ, ಟೆರಿಸ್ ಮೇಲೆ ಹೋಗುವಂತ ಈ ಸ್ಟೆಪ್ ಕೊಟ್ಟಿದ್ದಾರೆ ನೋಡಿ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಒಂದು ಬಂಗಲೆ ತರ ಇದೆ ಮನೆ, ಸೂಪರ್ ಆಗಿದೆ ಆಯ್ತಾ. ತುಂಬಾ ಖರ್ಚು ಈಗಿನ ಈ ಟೈಮಲ್ಲಿ ಮಾಡ್ಬೇಕಂದ್ರೆ ತುಂಬಾ ದುಡ್ಡು ಬೇಕಾಗ್ಬೋದು. ಈ ಮನೆಯ ಪ್ರೈಸ್ ಎಷ್ಟು ಎಲ್ಲ ನಾನು ಈಗ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೇನೆ, ಬನ್ನಿ. ಮನೆಯ ರೈಟ್ ಸೈಡ್ ಅಲ್ಲಿ ಅಂದ್ರೆ ಎಕ್ಸಿಟ್ ಡೋರ್ ಅಂತ ಹೇಳ್ಬೋದು. ಇಲ್ಲಿ ಕೂಡ ಸಿಟ್ ಔಟ್ ಕೊಟ್ಟಿದ್ದಾರೆ ನೋಡಿ, ಮೇಲ್ಗಡೆ ಕೂಡ ತೋರಿಸ್ತಾರೆ. ಓಕೆ, ಮನೆಯ ಬ್ಯಾಕ್ ಸೈಡ್ ಕೂಡ ಒಮ್ಮೆ ತೋರಿಸಿ ಇವರಿಗೆ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ. ತೆಂಗಿನ ಗಿಡಗಳಿದೆ, ತೆಂಗಿನ ಮರ ಅಂತಲೇ ಹೇಳ್ಬೋದು. ಒಮ್ಮೆ ತೋರಿಸಿ, ಕಂಪ್ಲೀಟ್ ಆಗಿದೆ ತೋರಿಸಿ. ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ತೋರಿಸಿ. ತೆಂಗು ಇದೆ ಆಯ್ತಾ. ನೀರಿನ ವ್ಯವಸ್ಥೆ ಇದೆ, ಬೋರ್ವೆಲ್ ಕೂಡ ಇದೆ, ಮನೆಗೆ ಬೋರ್ವೆಲ್ ಕೂಡ ಇದೆ. ಈ ಮನೆಯ ವಿಶೇಷತೆ ಏನಂದ್ರೆ ಸುತ್ತಲೂ ಶಾಲೆಗಳಿದೆ. ಹೈಸ್ಕೂಲ್ ಎಲ್ಲಿದೆ?
ಹೈಸ್ಕೂಲು ಹೈಸ್ಕೂಲು ಪ್ರೈಮರಿ ಈ ಕಡೆ ಇದೆ, ಹೈಸ್ಕೂಲ್ ಫ್ರಂಟ್ ಇದೆ, ಕಾಲೇಜ್ ಇದೆ, ಸೆಕೆಂಡ್ ಪಿ ವರೆಗೆ ಕಾಲೇಜ್ ಇದೆ.
ಹಾ ಹಾ ಕಾಲೇಜ್ ಇದೆ. ಸುತ್ತಲೊಮ್ಮೆ ತೋರಿಸಿ ಸರ್, ಸುತ್ತಲೊಮ್ಮೆ ತೋರಿಸಿ. ಓಕೆ, ಈ ಮನೆಯ ಲೊಕೇಶನ್ ಬಂದ್ಬಿಟ್ಟು ಪುತ್ತೂರು, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ್ಕ ಜಂಕ್ಷನ್ ಇದೆ. ಮಂಗಳೂರು ಆ, ಪುತ್ತೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ ಅಲ್ಲಿ ಕಬಕ್ಕ ಜಂಕ್ಷನ್ ಇದೆ. ಕಬಕ್ಕ ಜಂಕ್ಷನ್ ನಿಂದ ಒಂದು ಕಿಲೋಮೀಟರ್ ಕೂಡ ಇಲ್ಲ, ಆ ರಸ್ತೆಯ ಬದಿಯಲ್ಲಿ ಇದೆ. ಇದಕ್ಕೆ ಕಂಪ್ಲೀಟ್ ರಸ್ತೆ ಕೂಡ ಇದೆ. ರಸ್ತೆ ಬದಿಯಲ್ಲೇ ಲೆಫ್ಟ್ ಸೈಡ್ ಅಲ್ಲಿ ಇರುವಂತಹ ಒಂದು ಮನೆ. ಆ ಇದು ಟೋಟಲ್ ಇದರ ಬೆಲೆ ಎಷ್ಟು ಅಂತ ಹೇಳಿ ಅದಕ್ಕೆ ಸಂಬಂಧಿಸಿದ ಒಂದು ವ್ಯಕ್ತಿ ಇದ್ದಾರೆ, ಅವರ ಜೊತೆನೆ ಕೆಲವು. ಸರ್, ಇದು ಎಷ್ಟು ಸರ್, ಎಷ್ಟು ರೂಪಾಯಿ ಸರ್ ಇದಕ್ಕೆ?
ಇದರಲ್ಲಿ ಇಪ್ಪತ್ತ್ಮೂರು ಸೆನ್ಸ್ ಜಾಗ ಇದೆ.
ಹ್ಮ್
ಡಾಕ್ಯುಮೆಂಟ್ ಎಲ್ಲ ಅಪ್ಡೇಟ್. ನಾಲ್ಕೂವರೆ ಸಾವಿರ ಸ್ಕ್ವೇರ್ ಫೀಟ್ ಮನೆ ಇದೆ. ಫುಲ್ಲು ಫುಲ್ಲು ಕೆಲಸ ಎಲ್ಲ ಆಗಿದೆ.
ಓಕೆ ಹಾ
ಆ, ಒಂದು ಇಪ್ಪತ್ತೈದು ಹೇಳ್ತಾ ಇದ್ದಾರೆ.
ಓಕೆ, ಏನಾದ್ರು ನೆಗೋಷಿಯಬಲ್ ಇದೆಯಾ?
ಹ್ಮ್ ಹಾ, ನಾವು ಬಂದ್ಬಿಟ್ಟು ಒಂದು ಮಾತಾಡ್ಬಿಟ್ರೆ ಅದು ಹೆಚ್ಚು ಕಮ್ಮಿ.
ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ಇಪ್ಪತ್ತಾರು ಇಪ್ಪತ್ಮೂರು ಸೆನ್ಸ್ ಜಾಗ, four thousand five hundred square feet ಮನೆ, ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು. ಸ್ಥಳ ಇರುವಂತದ್ದೆಲ್ಲ ಕಂಪ್ಲೀಟ್ ಕ್ಲೀನ್ ಆಗಿ ನೀಟ್ ಆಗಿದೆ. ಓಕೆ, ಒಂದು ಕಂಪೌಂಡ್ ಒಂದು ಕೆಲಸ ಆದ್ರೆ ಸಾಕು. ಹಾಗೇನೆ ತೆಂಗು ಇದೆಲ್ಲ ಇದೆ ನೋಡಿ. ಮನೆ ಆಲ್ರೆಡಿ ನಾವು ನಿಮ್ಗೆ ತೋರಿಸ್ತೇನೆ. ಇಂಟ್ರೆಸ್ಟೆಡ್ ಇದ್ದವರು ಇಂಟ ಕೆಳಗಡೆ ಇರುವಂತಹ ನಂಬರ್ ಏನಿದೆ ಅದಕ್ಕೆ ಕರೆ ಮಾಡಬಹುದು, ಅಥವಾ ವಾಟ್ಸಪ್ ಮುಖಾಂತರ ಕೂಡ ನಿಮ್ಗೆ ಮೆಸೇಜ್ ಮಾಡಿ ತಿಳ್ಕೊಳ್ಬಹುದು.